ಡಾಕ್ಟರ್ ಸುಧಾಕರ್ ಅವರು ನೇಚರ್ ಯಾವ ಥರ ಅಂತಂದರೆ, ಸಾಮಾನ್ಯ ಜನಾಂಗದವರಾಗಿರ್ಬೋದು, ಈ ಬ್ಯಾಕ್ವರ್ಡ್ ಜನಾಂಗದವರಾಗಿರ್ಬೋದು, ಒ ಬಿ ಸಿ ಜನಾಂಗದವರಾಗಿರ್ಬೋದು, ಎಸ್ ಸಿ ಎಸ್ ಟಿ ಜನಾಂಗದವರಾಗಿರ್ಬೋದು, ಇಂಥವ್ರನ್ನ ಕಂಡ್ರೆ ಆ ಮನುಷ್ಯನಿಗೆ ಆಗೋದೇ ಇಲ್ಲ. ನಮಗೆ ಈ ಒಂದು ಟಿಕೆಟ್ ತಪ್ಪಿಸೋದ್ರಲ್ಲಿ ಪ್ರಮುಖವಾಗಿ ಪಾತ್ರ ವಹಿಸಿದಂಥವ್ರು ಡಾಕ್ಟರ್ ಸುಧಾಕರ್ ಅವರು. ದುಡ್ಡು ಮುಖ್ಯ ಅಲ್ಲ, ಜನರ ಪ್ರೀತಿ ವಿಶ್ವಾಸ ಮುಖ್ಯ. ನಮಗೆ ನಮ್ಮ ಒಂದು ಕಷ್ಟ ಸುಖಕ್ಕೆ ಯಾರು ಸ್ಪಂದಿಸ್ತಾರೋ ಅಂಥ ವ್ಯಕ್ತಿ ಬೇಕು ಅಂತೇಳಿ ಒಬ್ಬ ಸಾಮಾನ್ಯ ವ್ಯಕ್ತಿನ ಪ್ರದೀಪ್ ಈಶ್ವರ್ ಅನ್ನೋರನ್ನ ಶಾಸಕರಾಗಿ ಮಾಡಿಕೊಂಡ್ರು ಜನ. ಗೋ ಬ್ಯಾಕ್ ಸುಧಾಕರ್ ಅಂತ ಹೇಳಿದ್ರು ಕೂಡ ಅಂಥ ಒಂದು ವ್ಯಕ್ತಿಗೆ ಚುನಾವಣೆಯಲ್ಲಿ ಟಿಕೆಟ್ ಕೊಟ್ಟಿದ್ದಾರೆ. ಹಾಗೆ ದಯವಿಟ್ಟು ಯಾರು ಕೂಡ ಈ ಮನುಷ್ಯನಿಗೆ ಬೆಂಬಲ ಕೊಡೋಂಥ ಕೆಲಸ ಮಾಡಬೇಡಿ. ಈ ಮನುಷ್ಯನ ಸೋಲಿಸಿ ಮನೆಗೆ ಕಳ್ಸೋಂಥ ಕೆಲಸ ತಾವೆಲ್ಲ ಮಾಡಬೇಕು.
ದೇಶಾದ್ಯಂತ ಲೋಕಸಭಾ ಚುನಾವಣೆಗಳ ಕಾವು ದಿನದಿಂದ ದಿನಕ್ಕೆ ರಂಗೇರ್ತಾ ಇದೆ. ಎಲ್ಲ ರಾಜಕೀಯ ಪಕ್ಷಗಳು ಕೂಡ ಅಭ್ಯರ್ಥಿಗಳನ್ನ ಘೋಷಿಸುವ ಕೊನೆಯ ಹಂತದಲ್ಲಿದ್ದಾರೆ. ಇದರ ನಡುವೆ ಬಿಜೆಪಿ ಈ ಬಾರಿ ಈ ಒಂದು ಚುನಾವಣೆಯನ್ನ ಅಬ್ಕಿ ಬಾರ್ ಚಾರ್ಸೋ ಕಿ ಪಾರ್ ಎನ್ನುವಂತ ಘೋಷವಾಕ್ಯದೊಂದಿಗೆ ಅಖಾಡಕ್ಕೆ ಇಳಿದಿದ್ದಾರೆ. ಕಾಂಗ್ರೆಸ್ ಕೂಡ ದೊಡ್ಡ ಮಟ್ಟದಲ್ಲಿ ಪ್ರಚಾರವನ್ನು ಕೂಡ ಆರಂಭಿಸಿದೆ ಮತ್ತು ಅದರ ಅಂಗಪಕ್ಷಗಳು ಕೂಡ ಕೆಲಸವನ್ನ ಆರಂಭಿಸಿದೆ. ಇದರ ನಡುವೆ ಅತಿ ಹೆಚ್ಚಿನ ಪ್ರತಿಷ್ಠೆಯಾಗಿ ತೆಗೆದುಕೊಂಡಿರುವಂತದ್ದು ಈ ಚುನಾವಣೆಗಳನ್ನ ಬಿಜೆಪಿ ಅಂದ್ರೆ ತಪ್ಪಾಗಲಾರದು. ಈ ಬಾರಿ karnataka ದಲ್ಲಿ ಶತಾಯಗತಾಯ ಬಿಜೆಪಿ ಇಪ್ಪತ್ತೈದಕ್ಕೂ ಹೆಚ್ಚು ಸ್ಥಾನಗಳನ್ನ ಗೆಲ್ಲೋದಿಕ್ಕೆ ಜೆಡಿಎಸ್ನೊಂದಿಗೆ ಹೊಂದಾಣಿಕೆಯನ್ನ ಮಾಡಿಕೊಂಡು ಅಖಾಡಕ್ಕೆ ಇಳಿದಿದೆ. ಈ ಬಾರಿ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡೋದ್ರಲ್ಲಿ ಬಿಜೆಪಿ ಕೂಡ ಒಂದಷ್ಟು ಸವಾಲುಗಳನ್ನ ಎದುರಿಸಿದೆ. ಈಗ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾಗಿ ಈ ಹಿಂದೆ ಆರೋಗ್ಯ ಸಚಿವರಾಗಿ ಕೆಲಸ ಮಾಡಿದ್ದಂತಹ ಮಾಜಿ ಸಚಿವ ಕೆ ಸುಧಾಕರ್ ಅವರನ್ನ ಅಖಾಡಕ್ಕೆ ಇಳಿಸಿದೆ. ಇದೀಗ ಕೆ ಸುಧಾಕರ್ ಅವ್ರಿಗೂ ಕೂಡ ಗೋ ಬ್ಯಾಕ್ ಎನ್ನುವಂತ ಪ್ರತಿಭಟನೆಗಳು ಎಲ್ಲೆಡೆ ಕಡೆ ಆರಂಭವಾಗಿದೆ. ಯಲಹಂಕ, ನೆಲಮಂಗಲ, ಹಾಗೆಯೇ ಗೌರಿಬಿದನೂರು, ಬಾಗೇಪಲ್ಲಿ ಒಂದಷ್ಟು ಕಡೆ ಗೋ ಬ್ಯಾಕ್ ಎನ್ನುವಂತ ಅಭಿಯಾನಗಳು ನಡೆಯುತ್ತಿದೆ. ಇದರ ನಡುವೆ ಈಗ ಈ ಹಿಂದೆ ಎರಡ್ ಸಾವಿರದ ಇಪ್ಪತ್ತ್ ಮೂರರ ವಿಧಾನಸಭಾ ಚುನಾವಣೆಯಲ್ಲಿ ಮಾಲೂರು ಹೂಡಿ ವಿಜಯ್ ಕುಮಾರ್ ಅವರಿಗೆ ಟಿಕೆಟ್ ತಪ್ಪಿಸಿದ್ರು ಅಂತ ಹೇಳಿ ಈಗ ಹೂಡಿ ವಿಜಯ್ ಕುಮಾರ್ ಬಹಿರಂಗವಾಗಿಯೇ ಕೆ ಸುಧಾಕರ್ ಅವರನ್ನ ಸೋಲಿಸಲೇಬೇಕು ಅಂತೇಳಿ ಪಣತೊಟ್ಟು ಅಖಾಡಕ್ಕೆ ಇಳಿದಿದ್ದಾರೆ. ಅವರು ಒಂದು ಬಹುದೊಡ್ಡ ಸಮುದಾಯವಾದಂತಹ ವಹ್ನಿಕುಲ ಕ್ಷತ್ರಿಯ ತಿಗಳ ಸಮುದಾಯವನ್ನ ಪ್ರತಿನಿಧಿಸುವಂತ ನಾಯಕರಾಗಿದ್ದಾರೆ. ಯುವ ಘಟಕದ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸಿದ್ದಾರೆ. ಅವರು ತಮ್ಮ ಹಿಂದುಳಿದ ವರ್ಗಗಳು, ಅಲ್ಪಸಂಖ್ಯಾತರು ಮತ್ತು ಇತರರೊಂದಿಗೆ ಕೆ ಸುಧಾಕರ್ ಅವರಿಗೆ ಮತ ಚಲಾಯಿಸಬಾರದು, ಹಾಗೆಯೇ ಇವರು ದಲಿತರು, ಹಿಂದುಳಿದ ವರ್ಗಗಳನ್ನ ಹತ್ರಕ್ಕೂ ಕೂಡ ಬಿಟ್ಕೊಳ್ಳೋದಿಲ್ಲ, ಶ್ರೀಮಂತರನ್ನು ಮಾತ್ರ ಹತ್ರದಲ್ಲಿ ಬಿಟ್ಕೊಳ್ತಾರೆ. ಹಾಗೂ ಇವರನ್ನ ವಿಧಾನಸಭಾ ಚುನಾವಣೆಯಲ್ಲಿ ಹೀನಾಯವಾಗಿ ಸೋಲಿಸಿದ ನಂತರ ಲೋಕಸಭಾ ಚುನಾವಣೆಯಲ್ಲಿ ಹೇಗೆ ತಾನೇ ಗೆಲ್ಲಿಸೋದಕ್ಕೆ ಸಾಧ್ಯ ಎನ್ನುವಂತ ಪ್ರಶ್ನೆಯನ್ನು ಕೂಡ ಈಗ ತೆಗೆದಿದ್ದಾರೆ. ಪತ್ರಿಕಾಗೋಷ್ಠಿ ಉದ್ದಕ್ಕೂ ಕೂಡ ಕೆ ಸುಧಾಕರ್ ಅವರ ವಿರುದ್ಧ ಹೂಡಿ ವಿಜಯ್ ಕುಮಾರ್ ಅವರು ಕಿಡಿಕಾರಿದರು. ಯಾಕೆ ಸೋಲಿಸಬೇಕು ಅನ್ನೋದನ್ನು ಕೂಡ ಹೇಳಿದ್ದು ಹೀಗೆ.
ಏನು ಭಾರತೀಯ ಜನತಾ ಪಕ್ಷದಲ್ಲಿ ನಾವು ನಿರಂತರವಾಗಿ ಸಾಮಾನ್ಯ ಕಾರ್ಯಕರ್ತನಾಗಿ ಕೆಲಸ ಮಾಡ್ಕೊಂಬಂದಿದ್ದೆ. ಆದರೂ ಕೂಡ ಪಕ್ಷ ಇವತ್ತು ನಮ್ಮನ್ನು ಗುರ್ಸೋದಕ್ಕಾಗಿಲ್ಲ. ಪಕ್ಷದಲ್ಲಿ ನಮಗೆ ಟಿಕೆಟ್ ಕೊಡೋಂಥ ಕೆಲಸ ಆಗಿಲ್ಲ. ಅದಕ್ಕೆ ಮುಖ್ಯ ಕಾರಣ ಆದಂಥವರು ಡಾಕ್ಟರ್ ಸುಧಾಕರ್ ಅವರು. ಡಾಕ್ಟರ್ ಸುಧಾಕರ್ ಅವರು ನೇಚರ್ ಯಾವ ಥರ ಅಂತಂದರೆ, ಸಾಮಾನ್ಯ ಜನಾಂಗದವರಾಗಿರ್ಬೋದು, ಈ ಬ್ಯಾಕ್ವರ್ಡ್ ಜನಾಂಗದವರಾಗಿರ್ಬೋದು, ಒ ಬಿ ಸಿ ಜನಾಂಗದವರಾಗಿರ್ಬೋದು, ಎಸ್ ಸಿ ಎಸ್ ಟಿ ಜನಾಂಗದವರಾಗಿರ್ಬೋದು, ಇಂಥವ್ರನ್ನ ಕಂಡ್ರೆ ಆ ಮನುಷ್ಯನಿಗೆ ಆಗೋದೇ ಇಲ್ಲ, ಹತ್ರಗೂ ಕೂಡ ಬಿಟ್ಕೊಳಲ್ಲ ಅಂತ ಆ ಮನುಷ್ಯ. ಹಾಗಾಗಿ ನಮಗೆ ಈ ಒಂದು ಟಿಕೆಟ್ ತಪ್ಪಿಸೋದ್ರಲ್ಲಿ ಪ್ರಮುಖವಾಗಿ ಪಾತ್ರ ವಹಿಸಿದಂಥವ್ರು ಡಾಕ್ಟರ್ ಸುಧಾಕರ್ ಅವರು. ಕಳೆದ ಏನು ಒಂದು ಚುನಾವಣೆಯಲ್ಲಿ ಅರೆ ಅರೆ ಬ್ರಹ್ಮ ಬಂದರೆ ಕೂಡ ಚಿಕ್ಕಬಳ್ಳಾಪುರ ಡಾಕ್ಟರ್ ಸುಧಾಕರ್ನ ಸೋಲ್ಸೋಕ್ಕಾಗಲ್ಲ ಅಂತೇಳ್ಬಿಟ್ಟು ಮಾತಾಡ್ತಾಯಿದ್ರು. ಅದೇ ಭ್ರಮೆದಲ್ಲಿ ಕೂಡ ಆ ಮನುಷ್ಯ ಇದ್ದ. ಆದರೆ ಚಿಕ್ಕಬಳ್ಳಾಪುರ ಜನ ಅವರಿಗೆ ಪಾಠ ಕಲಿಸೋಂಥ ಕೆಲಸ, ತಕ್ಕ ಪಾಠ ಕಲಿಸಿದ್ರು, ಉತ್ತರ ಕೂಡ ಕೊಟ್ಟರು. ದುಡ್ಡು ಮುಖ್ಯ ಅಲ್ಲ, ಜನರ ಪ್ರೀತಿ ವಿಶ್ವಾಸ ಮುಖ್ಯ. ನಮಗೆ ನಮ್ಮ ಒಂದು ಕಷ್ಟ ಸುಖಕ್ಕೆ ಯಾರು ಸ್ಪಂದಿಸ್ತಾರೋ ಅಂಥ ವ್ಯಕ್ತಿ ಬೇಕು ಅಂತೇಳಿ ಒಬ್ಬ ಸಾಮಾನ್ಯ ವ್ಯಕ್ತಿನ ಪ್ರದೀಪ್ ಈಶ್ವರ್ ಅನ್ನೋರನ್ನ ಶಾಸಕರಾಗಿ ಮಾಡಿಕೊಂಡ್ರು ಜನ. ಯಾರು ಕೂಡ ಊಹಿಸಲು ಇರಲಿಲ್ಲ, ಯಾರು ಕೂಡ ಅನ್ಕೊಂಡು ಇರಲಿಲ್ಲ. ಜನ ತೀರ್ಮಾನ ಮಾಡಿದ್ರೆ ಯಾವ ರೀತಿ ಉತ್ತರ ಕೊಡ್ತಾರೆ ಅನ್ನೋದಕ್ಕೆ ಇದೇ ಮುಖ್ಯವಾಗಿ ಸಾಕ್ಷಿ.
ಹೌದು, ಆರೋಗ್ಯ ಸಚಿವರಾಗಿದ್ದಂತಹ ಸಂದರ್ಭದಲ್ಲಿ ಹಲವು ರೀತಿಯಾದಂತಹ ಗಂಭೀರವಾದಂತಹ ಆರೋಪಗಳು ಕೂಡ ಕೆ ಸುಧಾಕರ್ ವಿರುದ್ಧ ಕೇಳಿ ಬಂದಿದೆ. ಈಗ ಗೋ ಬ್ಯಾಕ್ ಸುಧಾಕರ್ ಎನ್ನುವಂತಹ ಪ್ರತಿಭಟನೆಗಳು ಕೂಡ ಎಲ್ಲೆಡೆ ನಡೀತಾ ಇದೆ. ಇದರ ಜೊತೆಗೆ ಈಗ ಏನು ಮಾಲೂರಿನಲ್ಲಿ ಟಿಕೆಟ್ ತಪ್ಪಿಸಿದ್ದಕ್ಕಾಗಿ ಹಿಂದುಳಿದ ವರ್ಗಗಳ ವಿರೋಧಿಯಾಗಿರೋದ್ರಿಂದ ದಲಿತರ ವಿರೋಧಿ ಹಾಗೆ ಅಲ್ಪಸಂಖ್ಯಾತರ ವಿರೋಧಿಯಾಗಿದ್ದಾರೆ ಕೆ ಸುಧಾಕರ್. ಹಾಗಾಗಿ ಅವರನ್ನ ಶತಾಯಗತಾಯ ನಾವು ಕೂಡ ಅಂದ್ರೆ ತಿಗಳ ವಹ್ನಿಕುಲ ಕ್ಷತ್ರಿಯ ಸಮುದಾಯದವರು ಕೂಡ ನಮ್ಮ ಪ್ರಾಬಲ್ಯ ಎಲ್ಲೆಲ್ಲಿ ಹೆಚ್ಚಿದೆಯೋ ಅಲ್ಲೆಲ್ಲ ಸುಧಾಕರ್ ಅವರ ವಿರುದ್ಧವಾಗಿ ಮತ ಚಲಾಯಿಸ್ತೇವೆ, ಅಲ್ಲಿ ಬಿಜೆಪಿ ಅಭ್ಯರ್ಥಿಗೆ ಸುಧಾಕರ್ ಅವರನ್ನ ಸೋಲಿಸೇ ತೀರ್ತೇವೆ ಎನ್ನುವಂತಹ ಮಾತನ್ನು ಹೇಳಿದ್ದಾರೆ, ಶಪಥ ಮಾಡಿದ್ದಾರೆ. ಇದು ಏನಾಗತ್ತೆ ಈ ಒಂದು ಫಲಿತಾಂಶ ಅನ್ನೋದು ತೀವ್ರ ಕುತೂಹಲವನ್ನ ಕೆರಳಿಸಿದೆ.
ಎಂ ಪಿಯ ಒಂದು ಚುನಾವಣೆಗೆ ಸ್ಪರ್ಧಿಸ್ತಾ ಇದ್ದಾರೆ. ಗೋ ಬ್ಯಾಕ್ ಸುಧಾಕರ್ ಅಂತ ಇಡೀ ಜಿಲ್ಲೆದಲ್ಲಿ ಕ ನಮ್ಮ ಚಿಕ್ಕಬಳ್ಳಾಪುರ ವಿಧಾನಸಭೆ ಎಂ ಪಿ ಕ್ಷೇತ್ರದಲ್ಲಿ ಕರೀತಾ ಇದ್ರೆ ಕೂಡ ಪಕ್ಷದ ಕಾರ್ಯಕರ್ತರು, ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ಗೋ ಬ್ಯಾಕ್ ಸುಧಾಕರ್ ಅಂತ ಹೇಳಿದ್ರು ಕೂಡ ಅಂಥ ಒಂದು ವ್ಯಕ್ತಿಗೆ ಚುನಾವಣೆಯಲ್ಲಿ ಟಿಕೆಟ್ ಕೊಟ್ಟಿದ್ದಾರೆ. ನನ್ನ ಒಂದು ಮನವಿ, ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಜನರಲ್ಲಿ ನಾನು ಮನವಿ ಮಾಡ್ಕೊತೀನಿ, ಈ ಒಬ್ಬ ಡಾಕ್ಟರ್ ಸುಧಾಕರ್ಗೆ ಯಾವುದೇ ಕಾರಣಕ್ಕೂ ಮತವನ್ನು ಕೊಡಬೇಡಿ. ಯಾಕೆ ಹೇಳ್ತೀನಿ ಅಂತಂದರೆ, ಆ ಮನುಷ್ಯನಿಗೆ ಒ ಬಿ ಸಿ ಜನಾಂಗದವರಾಗಿರ್ಬೋದು, ಸಣ್ಣ ಪುಟ್ಟ ಜನಾಂಗದವರಾಗಿರ್ಬೋದು, ದಲಿತರಾಗಿರ್ಬೋದು, ಬೇರೆ ಬೇರೆ ಕುಟುಂಬಗಳಾಗಿ ಆ ಮನುಷ್ಯನಿಗೆ ಇಷ್ಟನೇ ಆಗಲ್ಲ, ಹತ್ರಕ್ಕೂ ಬಿಟ್ಕೊಳಲ್ಲ, ಅಂಥವ್ರು ಬೆಳೆಯೋದು ಕೂಡ ಇಷ್ಟನೇ ಇಲ್ಲ. ಏನೋ ಅಷ್ಟೋ ಇಷ್ಟೋ ಯಾರೋ ಒಬ್ಬರೋ ಇಬ್ಬರೋ ಬೆಳೀತಾ ಇದ್ದಾರೆ. ಇಂಥ ವ್ಯಕ್ತಿ ಏನಾದರೂ ಬಂದರೆ ನಿಜಕ್ಕೂ ಇನ್ನೂ ಮುಗ್ಸೋಂಥ ಕೆಲಸ ಮಾಡ್ತಾರೆ. ಹಾಗಾಗಿ ದಯವಿಟ್ಟು ಯಾರು ಕೂಡ ಈ ಮನುಷ್ಯನಿಗೆ ಬೆಂಬಲ ಕೊಡೋಂಥ ಕೆಲಸ ಮಾಡಬೇಡಿ. ಈ ಮನುಷ್ಯನ ಸೋಲಿಸಿ ಮನೆಗೆ ಕಳ್ಸೋಂಥ ಕೆಲಸ ತಾವೆಲ್ಲ ಮಾಡಬೇಕು. ಮಾಡೋದ್ರಿಂದ ಇಡೀ ನಮ್ಮ ರಾಜ್ಯದಲ್ಲಿ ಕೋವಿಡಲ್ಲಿ ಮೃತಪಟ್ಟಂಥ ವ್ಯಕ್ತಿಗಳಿಗೆ ಶಾಂತಿ ಸಿಗುತ್ತೆ, ಆ ಮನ್ ಅವ್ರಿಗೆ ಶಾಂತಿ ಸಿಗೋಂಥ ಕೆಲಸ ಮಾ ಆಗುತ್ತೆ. ಹಾಗಾಗಿ ಈ ಮನುಷ್ಯನ ಸೋಲಿಸಿ ಮನೆ ಕಳ್ಸೋಂಥ ಕೆಲಸ ತಾವೆಲ್ಲರೂ ಮಾಡಬೇಕು, ಬೆಂಬಲ ಕೊಡಬಾರ್ದು ಅಂತ ಹೇಳ್ಬಿಟ್ಟು ನಾನು ಈ ಮುಖಾಂತರ ಹೇಳಕ್ಕೆ ಬಯಸ್ತೀನಿ. ಪ್ರತಿಯೊಬ್ಬರು ಕೂಡ ನಮ್ಮ ಏನು ಒಂದು ವಿಧಾನಸಭಾ ಕ್ಷೇತ್ರದಲ್ಲಿ ಬಲಿಷ್ಠವಾಗಿರುವಂಥ ಕಮ್ಯುನಿಟಿಗಳು ಇದ್ದಾವೆ. ಅದರಲ್ಲಿ ಗೌಡ ಕಮ್ಯುನಿಟಿಯವರು ಬಲಿಷ್ಠವಾಗಿದ್ರು ಕೂಡ ಅವ್ರನ್ನೂ ಕೂಡ ಈ ಮನುಷ್ಯ ಹತ್ರಕ್ಕೆ ಬಿಟ್ಕೊಳಲ್ಲ. ಅದರಲ್ಲಿ ಯಾರೋ ಕೆಲವರು ಬಲಿಷ್ಠರನ್ನ ಬಿಟ್ಕೊತಾರೆ ಹೊತ್ತು ಸಣ್ಣ ಪುಟ್ಟ ಬಡವರು ಯಾರಿದಾರೋ ಅಂಥವ್ರನ್ನೆಲ್ಲ ಹತ್ರಗೂ ಸೇರಿಸಲ್ಲ ಈ ಮನುಷ್ಯ. ಹಾಗಾಗಿ ದಯವಿಟ್ಟು ನಾನು ತಮ್ಮಲ್ಲಿ ಎಲ್ಲರಲ್ಲಿ ಮನವಿ ಮಾಡ್ಕೊತೀನಿ, ಈ ಮನುಷ್ಯನಿಗೆ ಮತವನ್ನು ಕೊಡಬೇಡಿ, ಅದನ್ನ ಸೋಲಿಸಿ ಮತ್ತೆ ಮನೆ ಕಳ್ಸೋಂಥ ಕೆಲಸ ತಾವೆಲ್ಲ ಮಾಡಬೇಕಂತ ತಮ್ಮಲ್ಲಿ ನಾನು ಮನವಿ ಮಾಡ್ಕೊತೀನಿ. ಪ್ರತಿಯೊಂದು ಕ್ಷೇತ್ರದಲ್ಲಿ ಕೂಡ ನಾವು ಕೂಡ ಬಂದು ಪ್ರಚಾರಕ್ಕೆ ನಾವು ಕೂಡ ಬೆಂಬಲ ಕೊಡೋಂಥ ಕೆಲಸ ಮಾಡ್ತೀವಿ. ಅಲ್ಲಲ್ಲಿ ನಮ್ಮ ಜನಾಂಗ ಆಗಿರ್ಬೋದು, ಒ ಬಿ ಸಿ ಜನಾಂಗದವ್ರನ್ನೆಲ್ಲ ಒಟ್ಟುಗೂಡಿಸಿ ಒಂದು ಸಭೆಗಳ ಮುಖಾಂತರ ಅವ್ರನ್ನ ಮನೆ ಕಳ್ಸೋಂಥ ಕೆಲಸ ನಾವೆಲ್ಲ ಮಾಡೋಣ ಅಂತ ಈ ಮುಖಾಂತರ ಹೇಳಕ್ಕೆ ಬಯಸ್ತೀನಿ. ಪ್ರತಿಯೊಬ್ಬರಿಗೂ ನಾನು ಮನವಿ ಮಾಡ್ಕೊಳ್ಳೋದು ಇಷ್ಟೇ, ಕೋವಿಡಲ್ಲಿ ಮೃತಪಟ್ಟಂಥ ವ್ಯಕ್ತಿಗಳಿಗೆ ಶಾಂತಿ ಸಿಗಬೇಕಾದ್ರೆ ಆ ಮನುಷ್ಯನ ಮನೆ ಕಳ್ಸೋಂಥ ಕೆಲಸ ತಾವೆಲ್ಲ ಮಾಡಿ ಅಂತ ಈ ಮುಖಾಂತರ ಹೇಳಕ್ಕೆ ಬಯಸ್ತೀನಿ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವಿಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.